AIR INDIA ವಿಮಾನ ಪತನಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀವಿ. ಇಲ್ಲಿ ಹ್ಯೂಮನ್ ಎರರ್ ಆಗಿತ್ತಾ, ಟೆಕ್ನಿಕಲ್ ಎರರ್ ಆಗಿತ್ತಾ, ಹವಾಮಾನ ವೈಪರೀತ್ಯ ಅಂತ ಹೇಳುವುದಕ್ಕೆ ಮೇಲುನೋಟಕ್ಕೆ ಪ್ರೈಮಾಫೆಸಿನೇ ನಮಗೇನು ದೊಡ್ಡ ಕಾರಣ ಕಾಣಿಸ್ತಾ ಇಲ್ಲ. ಸಿಕ್ಕಾಪಟ್ಟೆ ಹವಾಮಾನ ವೈಪರೀತ್ಯ ಆಗಿಬಿಟ್ಟಿದೆ. ಪೈಲಟ್ಗೆ ವಿಸಿಬಿಲಿಟಿ ಬಹಳ ಕಡಿಮೆ ಇತ್ತು, ಆ ಥರದ್ದು ಏನೂ ಇಲ್ಲ ಇಲ್ಲಿ. ಯೂಶ್ವಲ್ ಆಗಿ ನಾವು ಚೆಕ್ ಮಾಡಿಕೊಂಡಾಗ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್, ಎಷ್ಟೋ ಬಾರಿ ನಿಮಗೆ ಲ್ಯಾಂಡಿಂಗಲ್ಲಿ ಈ ಒಬ್ಬ ಮನುಷ್ಯ ಒಂದು ಪೈಲಟ್ ಆಗಬೇಕು ಅಂತ ಹೇಳಿದ್ರೆ ಕಡಿಮೆ ಪರೀಕ್ಷೆಗಳು ನಡೆಯಲ್ಲ. ಆತನ ಕಣ್ಣಿನ ದೃಷ್ಟಿಯ ಸಾಮರ್ಥ್ಯ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಇದು ಮನುಷ್ಯ ಪೈಲಟ್ ಆಗಬೇಕು ಅಂದರೆ ಸುಮ್ಮನೆ ಪೈಲಟ್ ಆಗ್ಬಿಡೋಕೆ ಯಾರೂ ಆಗಲ್ಲ. ಅಂಥದ್ರಲ್ಲಿ ಈ ಯಾವ ಪೈಲಟ್ ಇದನ್ನು ಹಾರಿಸ್ತಾ ಇದ್ರೋ ಸಬರ್ವಾಲ್, ಅವರಿಗೆ 8,000 ಗಂಟೆಗಳಿಗೂ ಮಿಗಿಲಾದಂತಹ ಹಾರಾಟದ ಅನುಭವ ಇತ್ತು. ಹ್ಯೂಮನ್ ಎರರ್, ಟೆಕ್ನಿಕಲ್ ಎರರ್, ಹವಾಮಾನ ವೈಪರೀತ್ಯ, ಬರ್ಡ್ ಹಿಟ್, ಈ ಲೋಹದ ಹಕ್ಕಿಗೆ ಯಾವ್ದಾದ್ರು ಪಕ್ಷಿ ಬಂದು ಬಡಿದುಬಿಟ್ಟು ಈ ಥರ ಆಯಿತಾ? ಎರಡೂ ಎಂಜಿನ್ ಫೇಲ್ಯೂರ್ ಆಗಲಿಕ್ಕೆ ಸಾಧ್ಯ ಇದೆಯಾ? ಪ್ರಾಥಮಿಕ ಮಾಹಿತಿ ಎರಡು ಎಂಜಿನ್ ಕೂಡ ಫೇಲ್ ಆಗಿಬಿಡ್ತು ಅಂತ ಹೇಳಿ ಕೆಲವರು ಹೇಳ್ತಾರೆ. ಆ ಒಂದು ಫ್ಯಾನ್ ಆನ್ ಆಗಲಿಲ್ಲ, ಗಾಳಿ ಹಿಂದಿಕ್ಕಲಾಗದೆ ವಿಮಾನ ಪತನದ ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಯಾರೂ ಕೂಡ ಪೂರ್ತಿ ವರದಿ ಬರುವವರೆಗೂ ಯಾರೂ ಘನ ಪಂಡಿತರು ಇಲ್ಲಿ ಯಾರೂ ಇಲ್ಲಿವರೆಗೂ ಮಾತಾಡಿಲ್ಲ. ನಾವೆಲ್ಲ ಸಿಕ್ಕಾಪಟ್ಟೆ ಅದ್ರ ಬಗ್ಗೆ ಎಕ್ಸ್ಪರ್ಟ್ ಇದ್ದೀವಿ ನಾವು, ನಮ್ಮನ್ನು ಬಿಟ್ಟರೆ ಇಲ್ಲ, ಅದನ್ನು ಮಾತಾಡ್ತಾ ಇಲ್ಲ. ಸುನಿಲ್, ಈ ವಿಚಾರದಲ್ಲಿ ಹ್ಯೂಮನ್ ಎರರ್ ಅಥವಾ ಹವಾಮಾನ ವೈಪರೀತ್ಯ ಅಥವಾ ಟೆಕ್ನಿಕಲ್ ಎರರ್, ಪಾಸಿಬಲ್ ರೀಸನ್ಸು, ನಾನು ಆ್ಯಕ್ಯುರಸಿ ಕೇಳ್ತಾ ಇಲ್ಲ ನಿಮಗೆ, ಪಾಸಿಬಲ್ ರೀಸನ್ಸ್ ಈ ವಿಮಾನ ಹಾರಿದ ರೀತಿ, ಅದರ ಮೂತಿ, ಅದರ ಟೇಲ್, ಮತ್ತು ಅದು ತಪ್ಪಂತ ಒಂದು ಕಲ್ಲು ಮೇಲ್ಕೆಸ್ದಾಗ ಅದು ಬೀಳುತ್ತಲ್ಲ, ಆ ಥರ ಬಿದ್ದಿರೋದು, ಇದೇನೋ ಸ್ಲೈಡ್ ಆಗಿಬಿಟ್ಟಿದೆ, ತುಂಬ ದೂರ ಜಾರ್ಕೊಂಡು ಹೋಗಿದೆ, ಆ ಥರದ್ದು ಅವಕಾಶವೇ ಇಲ್ಲ, ಸ್ಟೋನ್ ಥರ ಬಿದ್ದಿದೆ ಇದು.
ಹೌದು. ಸೊ ಬೇಸಿಕ್ಲಿ ನಾನು ಆಗಲೇ ಹೇಳಿದಾಗೆ ನಾವು ಒಂದು ಏರ್ ಕ್ರ್ಯಾಶ್ ಅಂತ ಹೇಳ್ಬಿಟ್ಟು ನಡೆದಾಗ ನಾವು ಪಾಸಿಬಲ್ ರೀಸನ್ಸ್ ಏನು ಅಂತ ಹೇಳ್ಬಿಟ್ಟು ನಾವು ತುಂಬ ಪ್ರಿಡಿಕ್ಟ್ ಮಾಡ್ಬೋದು, ಅಂದರೆ ಈ ಕಾರಣಕ್ಕೆ ಇದಾಗಿರ್ಬೋದು ಅಂತ.
ಓಕೆ ಓಕೆ ಹ್ಞೂ
ಬಟ್ ಆ್ಯಕ್ಯುರೇಟ್ ರೀಸನ್ ಏನು ಅಂತ ಹೇಳೋಕ್ಕೆ ನಾವು ತುಂಬ ಡೇಟಾ ಅನಾಲಿಸಿಸ್ ಮಾಡಬೇಕಾಗತ್ತೆ. ಅದಕ್ಕೆ ಅಂತಲೇ ತುಂಬ ದೊಡ್ಡ ದೊಡ್ಡ ಪ್ರೊಸೀಜರ್ಸ್ ಇದೆ, ಅದಕ್ಕೆ ಅಂತಾನೇ ತುಂಬ ಏಜೆನ್ಸೀಸ್ ಇದೆ.
ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ಇಂಟರ್ನ್ಯಾಷನಲ್ ಏಜೆನ್ಸೀಸಿಂದ ಇಂಡಿಯನ್ ಏಜೆನ್ಸೀಸ್ವರೆಗೂ ಎಲ್ಲನೂ ಆಲ್ರೆಡಿ ಅದರಲ್ಲಿ ಈಗ ಇನ್ವಾಲ್ವ್ ಆಗಿರುತ್ತೆ.
ಓಕೆ
ಅವ್ರೀಗ they have to retrieve black box ಅಂತ ಹೇಳ್ಬಿಟ್ಟು ನಾವೇನು ಕರಿತೀವಿ ಅದನ್ನು ಮಾಡ್ತಾರೆ. ಡೇಟಾ ಅನಾಲಿಸಿಸ್ ಅಂತ ಹೇಳ್ಬಿಟ್ಟು ಏನಿರುತ್ತೆ ಅದನ್ನು ಅದರದ್ದು ಈಗ ಫುಲ್ ಎಲ್ಲ ರನ್ ಡೌನ್ಸ್ ನಡೆಯುತ್ತೆ.
ಹ್ಞೂ
ಪ್ರತಿಯೊಂದೂ ಈಗ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ. ಏರ್ ಕ್ರ್ಯಾಶ್ ಇನ್ವೆಸ್ಟಿಗೇಷನ್ ಅಂತ ಏನು ನಡೆಯುತ್ತೆ ಅದರಲ್ಲಿ ಏನಾಗಿರ್ಬೋದು ಪಾಸಿಬಲಿ ಅಂತ ಹೇಳ್ಬಿಟ್ಟು ಈ ಸಿನಾರಿಯೋಸ್ನ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ.
ಓಕೆ
ರೀಕನ್ಸ್ಟ್ರಕ್ಟ್ ಮಾಡಿ ಟೇಕ್ ಆಫ್ ಆಗಿ ಅಲ್ಲಿಗೆ ಹೋಯಿತು.
ಹ್ಞೂ
ಈಗ ನಮ್ಮ ಹತ್ರ ಏನು ಡೇಟಾ ನಮಗೆ ಸಿಕ್ಕಿದೆ ಅದನ್ನು ನಾವು ಎಕ್ಸ್ಟ್ರಾಪೊಲೇಟ್ ಮಾಡ್ತೀವಿ ಏರ್ಕ್ರಾಫ್ಟ್ ಡೇಟಾ ಜೊತೆ.
ಓಕೆ ಹ್ಞೂ
ಸೊ ಕಂಪ್ಯಾರಿಸನ್ ನಡೆಯುತ್ತೆ. ಬೇಸ್ಡ್ ಆನ್ the data ನಮಗೆ ಗೊತ್ತಾಗುತ್ತೆ ಅದು ಆ್ಯಕ್ಚುಯಲ್ ಕಾರಣ, ಅದು ಟೆಕ್ನಿಕಲ್ ಎರರಾ ಇಲ್ಲ ಹ್ಯೂಮನ್ ಎರರಾ ಇಲ್ಲ it's A bird hit ಇಲ್ಲ ಅದು ವೆದರಿಂದ ಆಯಿತಾ, ಇದೆಲ್ಲನೂ it's a very complicated procedure.
ಹ್ಞೂ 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 okay ಹ್ಞೂ Okay ಹ್ಞೂ
ಯಾಕಂತ ಹೇಳಿದ್ರೆ ಏನಾಯಿತು ಅಂತ ಹೇಳಕ್ಕೆ ಯಾರೂ ಬದುಕಿಲ್ಲ.
ಓಕೆ, ಇಲ್ಲಿ ಒಂದು ಆಕಾಶ್ ವತ್ಸ ಅಂತ ಹೇಳ್ಬಿಟ್ಟು ಟ್ವೀಟ್ ಮಾಡಿರೋ ಆ ಟ್ವೀಟನ್ನು ನಾವು ನೋಡ್ತಾ ಇದ್ದೀವಿ.
ಹೌದು,
ನಾನು ನಮ್ಮ ಬೆನ್ನ ಹಿಂದೆ ನಿಮ್ಗೆ ಏನು ಕಾಣಿಸ್ತಾ ಇದೆಯೋ ಆ ಒಂದು ವಿಡಿಯೋಗಳನ್ನ ನೋಡ್ತಾ ಇದ್ದೀವಿ.
ಹಾಂ, ಹೌದು
ಅದರಲ್ಲಿ ಆ ಹುಡುಗ ಎಲ್ಲವನ್ನೂ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗಿರೋದು.
ಹೌದು
ಆಕಾಶ್ ವತ್ಸ ಅನ್ನೋರು ಯಾರಿದ್ದಾರೋ ನೋಡಿ, ಈ ಫ್ಲೈಟಲ್ಲಿ ನಾನು ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿದ್ದೀನಿ, ಅದೇ ಆ ಟ್ವೀಟಲ್ಲಿರೋದು.
ಹೌದು ಹೌದು ಹಾಂ ಹೌದು
ಅಹಮದಾಬಾದ್ಗೆ ಬಂದಿದ್ದೀನಿ, ಆದರೆ ಈಗ ನಾನು ದುರಂತ ಆಯಿತು ಅಂತ ಈ ಮಾತು ಹೇಳ್ತಾ ಇಲ್ಲ, ನಾನು ಏರ್ ಇಂಡಿಯಾಗೆ ಇದನ್ನು ಟ್ವೀಟ್ ಮಾಡುವವನಿದ್ದೆ ಅಂತಲೇ ಆ ಹುಡುಗ ಬರ್ಕೊಂಡು ಹೋಗಿದ್ದಾನಲ್ಲಿ.
ಹೌದು
ನಾನೊಂದು 2 ಗಂಟೆಗಳ ಕಾಲ ಅಲ್ಲಿ 2 ಗಂಟೆಗಳ ಮುಂಚೆ ಬಂದು ಇದನ್ನು ನೋಡಿದ್ದೀನಿ, ಇಷ್ಟು ಅವ್ಯವಸ್ಥೆಯಿಂದ ಈ ಒಂದು ವಿಮಾನ ಇತ್ತು ಎನ್ನುವುದಕ್ಕೆ ಒಂದು ಸಾಕ್ಷಿಯಾಗಿ ಆ ಹುಡುಗ ಅಲ್ಲಿ ಬರ್ಕೊಂಡು ಹೋಗಿ, ಅಂದರೆ ಆತನ ಕಂಡಿದ್ದೇನು ಅಂತ ಹೇಳಿದ್ರೆ, ಬೋಯಿಂಗ್ ವಿಮಾನದಲ್ಲಿ ಪ್ರಯಾಣ ಮಾಡಿದ್ದು ಈ ಹುಡುಗ, ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿಳಿದಿದ್ದದ್ದು.
ಹೌದು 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 ಅಬ್ಸಲ್ಯೂಟ್ಲಿ ಹೌದು ಹೌದು ಹ್ಞೂ ಹೌದು
ಇದರ ಜೊತೆಗೆ ಏನು ಅಂತ ಹೇಳಿದ್ರೆ, ಅಲ್ಲಿ ಒಂದು ಸ್ಕ್ರೀನ್ ಆಗಲಿ, ಎಂಟರ್ಟೈನ್ಮೆಂಟ್ಸ್ ಸ್ಕ್ರೀನ್ ಆಗಲಿ, ಕೆಲವೆಲ್ಲ ವ್ಯವಸ್ಥೆ ಆಗಲಿ, ಆ ವೈರ್ಗಳಾಗಲಿ, ಯಾವುದು ಕೆಲಸ ಮಾಡ್ತಾ ಇಲ್ಲ ನೋಡಿ.
ಹ್ಞೂ ಹೌದು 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 ಎಕ್ಸಾಕ್ಟ್ಲಿ ಹೌದು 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 ಹೌದು
ಅದನ್ನೇ ತೋರಿಸೋದು ಆ ಹುಡುಗ. ನಾನು ಸ್ವಲ್ಪ ಈ ಕಡೆ ಬಂದರೆ ನಾವು ಕಾಣಿಸುತ್ತದು ಪೂರ್ತಿ ಅದನ್ನೇ ತೋರಿಸಿರೋದಲ್ಲಿ ನೋಡಿ ಎಷ್ಟು ಅವ್ಯವಸ್ಥೆಗಳಿಂದ ಕೂಡಿದೆ ಅಂತ ಹೇಳಿ ಆ ಹುಡುಗ ಎಲ್ಲವನ್ನು ಏರ್ ಇಂಡಿಯಾಗೆ ಟ್ವೀಟ್ ಮಾಡಿರೋದು, ಕೆಲವು ವಿಡಿಯೋ ಅನುಭವ ಸಮೇತ ಹಂಚ್ಕೊಂಡಿರೋದು.
ಹೌದು ಹೌದು ಎಕ್ಸಾಕ್ಟ್ಲಿ ಹೌದು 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 ಹೌದು
ಇಷ್ಟು ದುಸ್ಥಿತಿ ಇದೆಯಲ್ಲ ಅಂತ ಆ ಹುಡುಗ ಆಕ್ರೋಶ ವ್ಯಕ್ತಪಡಿಸಿ ಏನು ಅದೃಷ್ಟ ವಿಮಾನದ ಬಗ್ಗೆ ಮಾತಾಡಿ ನೋಡಿದ್ರೆ, ಆಮೇಲೆ ನೋಡಿದ್ರೆ ಅದು ಟೇಕ್ ಆಫ್ ಆಗಿದೆ, ಜನ ಇಲ್ಲ, ಜನ ಕ್ರಾಶ್ ಆಗಿದ್ದಾರೆ ಅಂತ ಹೇಳಿ.
ಕ್ರ್ಯಾಶ್ ಆಗಿದೆ. ಎಕ್ಸಾಕ್ಟ್ಲಿ
ಅಂದರೆ ಇದು ನಮಗೆ ಇದೊಂದು ಸ್ಯಾಂಪಲ್ ಅಂತ ಕನ್ಸಿಡರ್ ಮಾಡಬಹುದಾ? ಇಲ್ಲೇ ಎಷ್ಟು ಅವ್ಯವಸ್ಥೆ ಇದ್ದಾಗ ಎಂಜಿನ್ ಬಗ್ಗೆನೋ ಟೋಟಲ್ ವಿಮಾನದ ಬಗ್ಗೆನೋ ಎಷ್ಟು ಒಂಥರ ಆ್ಯಕ್ಯುರೇಟಾಗಿ ಚೆಕ್ ಮಾಡಿದ್ರು ಅಂತ ನಂಬೋದು ಹೇಗೆ ನಾವು ಅಂತ?
ಈಗ ನಾನು ಆಗಲೇ ಹೇಳಿದಾಗೆ, ಈಗ ಯಾವುದೇ ಒಂದು ಏರ್ಕ್ರಾಫ್ಟ್ ಅಂತ ಹೇಳ್ಬಿಟ್ಟು ಅದು ಒಂದು ಸಲ ಬಿಲ್ಡ್ ಆಯಿತು ಅಂತ ಹೇಳಿದ್ರೆ, ಆ ಏರ್ಕ್ರಾಫ್ಟ್ ರೆಗ್ಯುಲರ್ ಅದರ ಮೇಂಟೆನೆನ್ಸ್, ನಾನು ಹೇಳ್ತಿರೋದು not the comfort features, safety features ಅಂತ ಹೇಳ್ಬಿಟ್ಟು ಏನಿರುತ್ತೆ, ನಾನು ಆ ಸೇಫ್ಟಿ ಫೀಚರ್ಸ್ ಬಗ್ಗೆ ಮಾತ್ರನೇ ನಾನೀಗ ಮಾತಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ okay.
ಇವೆಲ್ಲ comfort features, these are understood.
ಹ್ಞೂ ಹ್ಞೂ
ಈ ಕಂಫರ್ಟ್ ಫೀಚರ್ಸ್ ಏನಿರುತ್ತೆ ಇದನ್ನು ಯಾವ ರೀತಿ ಮೇಂಟೈನ್ ಮಾಡ್ತಾರೆ, ಮತ್ತು ಸೇಫ್ಟಿ ಫೀಚರ್ಸ್ ಏನಿರುತ್ತೆ ಸೇಫ್ಟಿ ಫೀಚರ್ಸ್ನ ಯಾವ ರೀತಿ ಮೇಂಟೈನ್ ಮಾಡ್ತಾರೆ.
ಹ್ಞೂ ಓಕೆ.
ಈಗ ನಾವು ನೋಡಿದಾಗೆ ನೋಡಿ, ಅದೆಲ್ಲ ಎಂಟರ್ಟೈನ್ಮೆಂಟ್ ಸಿಸ್ಟಮ್ಸ್ನ ತೋರಿಸ್ತಾ ಇದ್ದಾರೆ ಈಗ.
ಕರೆಕ್ಟ್. ಹ್ಞೂ
ಆ ಸೇಫ್ಟಿ ಫೀಚರ್ಸ್ ಮತ್ತು ಕಂಫರ್ಟ್ ಫೀಚರ್ಸ್ನ ಒಂದೇ ಥರ ನಾವು ಮಾಡೋಕ್ಕಾಗಲ್ಲ.
ಕರೆಕ್ಟ್. ಹ್ಞೂ
That is the first thing. Secondly, generally let us say ಈಗ AIR INDIA ಆ ರೀತಿ ನೆಗ್ಲೆಕ್ಟ್ ಮಾಡಿದೆ ಅಂತ ಆದರೆ ಇಷ್ಟೊತ್ತಿಗೆ ತುಂಬ ಕ್ರ್ಯಾಶಸ್ ಆಗಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
But let's take it, ಆ ರೀತಿ ಆಗ್ತಾ ಇಲ್ಲ.
correct. ಹ್ಞೂ ಕರೆಕ್ಟ್.
ಅವರ ಸೇಫ್ಟಿ ಫೀಚರ್ಸ್ ಏನಿದೆ ಅದನ್ನು ಇಟ್ಕೊಂಡು, ಸಿ AIR INDIA ಹೇಗಿತ್ತು, ಏನಾಯಿತು, ಮತ್ತೆ ಅದು ಹೇಗೆ ಮೇಲ್ ಬರ್ತಾ ಇದೆ, that's a journey.
ಹ್ಞೂ ಓ ಹ್ಞೂ ಕರೆಕ್ಟ್.
ಅದು ತುಂಬ ಕೆಳಗೆ ಹೋಗಿತ್ತು, ಬಟ್ then ಮೇಲ್ ಬರಬೇಕು ಅಂತೇಳಿ it was an emotional moment.
ಹ್ಞೂ ಹ್ಞೂ ಕರೆಕ್ಟ್.
Tata ಅವರು ಹೇಳಿದರು, ರತನ್ ಟಾಟಾ ಅವರು, ಇದು ಎಮೋಷ್ನಲ್ ಮೂಮೆಂಟ್ ಅಂತ, ಇದು ವಾಪಸ್ ತಗೊಂತು.
ಹ್ಞೂ ಹ್ಞೂ
ಇದೆಲ್ಲನೂ ಬಿಟ್ಟು ನಾವು ನೋಡಿದಾಗ ಜನರಲಿ ಒಂದು ಮೇಂಟೆನೆನ್ಸ್ ಅಂತ ಹೇಳ್ಬಿಟ್ಟು ಏನು ನಡೆಯುತ್ತೆ, ಅದರದ್ದು ರೆಗ್ಯುಲರ್ ಡೈಲಿ ಮೇಂಟೆನೆನ್ಸ್ ಇರ್ಬೋದು, ಇಲ್ಲ ಓವರ್ ಹಾಲ್ಸ್ ಆಗ್ಬೋದು, ಏನಿರ್ಬೋದು, ಇವೆಲ್ಲನೂ ಪ್ರಾಪರ್ ಪ್ರೊಸೀಜರ್ ಬೇಸ್ಡ್ ನಡೆಯುತ್ತೆ, ಅದರಲ್ಲಿ ಎರರ್ಸ್ ಇರಲ್ಲ.
ಓಕೆ. ಹ್ಞೂ ಓಕೆ.
ಸೊ ಪ್ರಿಎಂಪ್ಟಿವ್ ನಾವೀಗ ಏನೂ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಯಾರ ಹತ್ರನೂ ಏನೂ ಎವಿಡೆನ್ಸ್ ಇಲ್ಲ ಇದಕ್ಕೆ.
ಓಕೆ. ಬಟ್ ನಾವು AIR INDIA ಅಂತ ನೋಡಿದಾಗ ಸುನಿಲ್, ಈಗ 1950 ಅಲ್ಲಿಂದ ನಾನು ಇನ್ ಜನರಲ್ ಕನ್ಸಿಡರ್ ಮಾಡಿಕೊಂಡ್ರು ಕೂಡ 8 ಬಾರಿ ಏರ್ ಇಂಡಿಯಾ ವಿಮಾನ ಈ ಥರ ಪತನ ಆಗಿರೋದು ನಾವು ಗಮನಿಸಿದ್ದೀವಿ ಇಲ್ಲಿ.
ಹೌದು. ಹ್ಞೂ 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 ಹೌದು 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 ಹೌದು.
ಮೇಜರ್ ನಾನು ಮಾತಾಡ್ತಿರೋದು ಇಲ್ಲಿ.
ಎಸ್ ಎಸ್
5 ಘಟನೆ ಮುಂಬೈ ಪ್ರಯಾಣದ ಟೈಮಲ್ಲೇ ಆಗಿರೋದು. ಔಟ್ ಆಫ್ 8 5 ಘಟನೆಗಳಂತೂ ಮುಂಬೈ ಪ್ರಯಾಣದ ಟೈಮಲ್ಲಿ ಆಗಿರತಕ್ಕಂಥ ಘಟನೆಗಳಿದರಲ್ಲಿ ಇವತ್ತಿನ ಪ್ರಕರಣ ಸೇರಿ ಇಲ್ಲಿವರೆಗೂ ಏರ್ ಇಂಡಿಯಾದ ವಿಮಾನ ದುರಂತಗಳಲ್ಲಿ 1143 ಜನ ಪ್ರಯಾಣಿಕರು ಪ್ರಾಣ ಬಿಟ್ಟಿದ್ದಾರೆ.
ಹೌದು ಹೌದು, ನಿಜ. ಎಸ್, ಆಬ್ಸಲ್ಯೂಟ್ಲಿ ಆಬ್ಸಲ್ಯೂಟ್ಲಿ. ಹೌದು ಹೌದು, ನಿಜ ನಿಜ ನಿಜ.
1985 ಅಟ್ಲಾಂಟಿಕ್ ಸಾಗರದಲ್ಲಿ ಫ್ಲೈಟ್ ಬಿದ್ದು ಹೋಗುತ್ತೆ, 329 ಜನ ಸತ್ತಿದ್ರು ಅವತ್ತು.
ಹೌದು ಹೌದು
ಅದು ಬಿಟ್ಟರೆ ಹೈಯೆಸ್ಟ್ ಸಾವು ಇವತ್ತೇ ಆಗಿರೋದು, ಎರಡನೇ ಅತಿ ಹೆಚ್ಚು ಸಾವಾಗಿರೋದು ಇವತ್ತಿನ ಘಟನೆಯಲ್ಲಿಯೇ.
ಹೌದು, 242. ಹೌದು ಹೌದು ಹೌದು
ಅಂದರೆ ನಾವು ಈ ಒಂದು ವಿಚಾರದಲ್ಲಿ ನಾನು ಓವರಾಲ್ ಆಗಿ ಬೇರೆ ಫ್ಲೈಟ್ಗಳು ಬಿದ್ದೇ ಇಲ್ಲ, ಇದೊಂದೇ ಸರಿ ಇಲ್ಲ, ಆ ಆ್ಯಂಗಲಲ್ಲಿ ನಾನು ಮಾತಾಡ್ತಾ ಇಲ್ಲ.
ಹೌದು ಹೌದು ಹೌದು
ಈ ಒಂದು ವಿಚಾರದಲ್ಲಿ ಸೇಫ್ಟಿ ಮೆಷರ್ ಅಂತ ಬಂದಾಗ ಏನು ಪ್ರಾಬ್ಲಮ್ ಇದ್ದಿರಬಹುದು ಇದರಲ್ಲಿ ಅಂತ ಟೆಕ್ನಿಕಲಿ ಅಂತ ಬಂದಾಗ, ಇದು ಪೈಲಟ್ ಕೈಲೂ ಇರಲಿಲ್ಲ, ಯಾರ ಕೈಲೂ ಇರಲಿಲ್ಲ.
ಹೌದು
ಒಂದು ಹತಭಾಗ್ಯ ಫ್ಲೈಟ್ ಇದು ಲಂಡನ್ಗೆ ಹೊರಟಿತ್ತು ಅಂತ ಹೇಳಬಹುದಾ ಅಂತ.
ಹೌದು ಹೌದು ಹೌದು. ಏನಂತ ಹೇಳಿದ್ರೆ,
ಹ್ಞೂ
ಒಂದು ವಿಮಾನದಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಫಸ್ಟ್ಲಿ ಪೈಲಟೇ ಟೇಕ್ ಆಫ್ ಮಾಡಲ್ಲ ಅದನ್ನು.
ಹ್ಞೂ Okay.
Let me tell you, take off ಮಾಡೋಕ್ಕೆ ಅವ್ರು if is not satisfied, ನಾನು ನಿಮ್ಗೆ ಹೇಳ್ತೀನಿ, ಬರೀ ಟೆಕ್ನಿಕಲ್ ಎರರ್ ಇದ್ರೆ ಅಲ್ಲ, ಪೈಲಟ್ಗೆ ಏನಾದ್ರೂ ಇಲ್ಲ ನನ್ನ ಕೈಯಲ್ಲಿ ಆಗ್ತಿಲ್ಲ, ನನಗೆ ಸುಸ್ತಾಗಿದೆ, he can refuse to fly.
ಹ್ಞೂ Okay. ಹ್ಞೂ
ಯಾಕಂದರೆ ಒಬ್ಬ ಪೈಲಟ್ ಈ ರೀತಿ ಏರ್ಕ್ರಾಫ್ಟ್ಸ್ ಅವ್ರು ಫ್ಲೈ ಮಾಡ್ತಿದ್ದಾರೆ ಅಂದರೆ ಮಿಲಿಟ್ರಿ ಏವಿಯೇಷನ್ is different.
Okay.
ನಾನು ಅದ್ರ ಬಗ್ಗೆ ನಾನು ಮಾತಾಡಲ್ಲ.
ಹ್ಞೂ
ಈ ರೀತಿ ಇದರಲ್ಲಿ ನನ್ನ ಕೈಯಲ್ಲಿ ಆಗ್ತಿಲ್ಲ, ಸ್ವಲ್ಪ ನನಗೆ ತಲೆನೋವಿದೆ, ಯಾಕಂದರೆ long flight, 8 hours flight is not an easy thing sir, let me tell you, ಆಯಿತಾ?
ಹ್ಞೂ sir correct correct. ಹ್ಞೂ ಹ್ಞೂ
ಆ ರೀತಿ ಫ್ಲೈಟ್ಸಲ್ಲಿ 8 ಅಲ್ದಿದ್ರೆ 2 ಗಂಟೆ ಆಗ್ಬೋದು, 1 ಅವರ್ ಆಗ್ಬೋದು. If is not feeling good ಆವಾಗಲೇ ಟೇಕ್ ಆಫ್ ಮಾಡಲ್ಲ.
okay.
ಇನ್ ಟೆಕ್ನಿಕಲ್ ಎರರ್ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರು ಟೇಕ್ ಆಫ್ ಮಾಡಲ್ಲ. ಯಾಕಂತ ಹೇಳಿದ್ರೆ they are bound by rule to say that if you can't fly you should not.
ಹ್ಞೂ ಈಗ ದೆಹಲಿಯಿಂದ ಅಹಮದಾಬಾದ್ಗೆ ಬಂದಿದೆ ಅಂದರೆ ಅಹಮದಾಬಾದಿಂದನೂ ಆಟೋಮೆಟಿಕಲಿ ಅದು ಲಂಡನ್ಗೆ ಹೋಗಲೇಬೇಕು ಅಂತ ನಾನು ಲೆಕ್ಕ.
ಹೌದು ಹೌದು, ಹೋಗಬೇಕು. ಆಬ್ಸಲ್ಯೂಟ್ಲಿ ಆಬ್ಸಲ್ಯೂಟ್ಲಿ. ಅದು ಅಲ್ಲಾಗಿರುತ್ತೆ.
ಅಲ್ಲಿ ಬಂದಾಗ ಇನ್ನೊಂದು ಚೆಕಪ್ ಆಗಬೇಕು, ಥರೋ ಚೆಕಪ್ ಆಗಬೇಕು, full checkup ಆಗಬೇಕು.
Let ಅಲ್ಲಿ ಫುಲ್ ಚೆಕಪ್ ಆಗಿರುತ್ತೆ. ನಾನು ಅದನ್ನೇ ಹೇಳ್ತಿರೋದು.
ಓಕೆ.
ಈಗ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಒಂದು aircraft before every take off, ಈಗ ಲೆಟಸ್ಸೇ ಬ್ಯಾಂಗ್ಳೂರಿಂದ ಅದು ಡೆಲ್ಲಿಗೆ ಹೋಯಿತು, ಬ್ಯಾಂಗ್ಳೂರಿಂದ ಹೈದ್ರಾಬಾದಿಗೆ ಹೋಯಿತು.
ಹ್ಞೂ ಹ್ಞೂ ಓಕೆ.
ಬ್ಯಾಂಗ್ಳೂರಲ್ಲಿ ಹೋಗೋಕ್ಕೆ ಮುಂಚೆ ಅದ್ರದ್ದು ಫುಲ್ ಚೆಕ್ಸ್ ಆಗಿರುತ್ತೆ.
ಹ್ಞೂ
ಹೈದ್ರಾಬಾದಿಂದ ಡೆಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ ಅದಕ್ಕೂ ಚೆಕ್ ಆಗಿರುತ್ತೆ.
ಓಕೆ. ಹ್ಞೂ
ನೋ ಮ್ಯಾಟರ್ ನೀವು ಅರ್ಧ ಗಂಟೆನೇ ಫ್ಲೈ ಮಾಡಿರ್ಬೋದು, according to the schedules proper checks ಅದಕ್ಕೆ ಆಗಲೇಬೇಕು.
okay. ಹ್ಞೂ
ಆ ಚೆಕ್ಸ್ ಆಗಲಿಲ್ಲ ಅಂದರೆ, ಕ್ಲಿಯರೆನ್ಸ್ ಸಿಕ್ಕಲಿಲ್ಲ ಅಂದರೆ, ಟೆಕ್ನಿಕಲ್ ಕ್ಲಿಯರೆನ್ಸ್ ಸಿಕ್ಕಲಿಲ್ಲ ಅಂದರೆ ಫಸ್ಟ್ ಆಫ್ ಆಲ್ ಪೈಲಟ್ ಆ ಏರ್ಕ್ರಾಫ್ಟ್ನ ಅಕ್ಸೆಪ್ಟೇ ಮಾಡ್ಕೊಳ್ಳಲ್ಲ.
ಓಕೆ.
ಸೊ ಟೆಕ್ನಿಕಲ್ ಕ್ಲಿಯರೆನ್ಸ್ ಸಿಕ್ಕಿದೆ ಅಂತ ಹೇಳಿದ್ರೆ ಟೆಕ್ನಿಕಲಿ ಏರ್ಕ್ರಾಫ್ಟ್ ತುಂಬ ಚೆನ್ನಾಗಿದೆ ಅಂತ.
ಹ್ಞೂ ಓಕೆ.
ಇದು ಪ್ರೊಸೀಜರ್ಸ್ ಹೇಳ್ತಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಇದು ಇಂಟರ್ನ್ಯಾಷನಲ್ ಸಿವಿಲ್ ಏವಿಯೇಷನ್ ಆರ್ಗನೈಸೇಷನ್ ಅಂತ ಹೇಳ್ಬಿಟ್ಟು ಒಂದು ಐಕಾವ್ ಅಂತ ಕರಿತೀವಿ.
ಓಕೆ.
ಹೆಡ್ ಕ್ವಾರ್ಟರ್ಸ್ ಇರೋದು ಬಂದು ಮಾಂಟ್ರಿಯಲ್, ಕೆನಡಾ ಅಲ್ಲಿ.
ಹ್ಞೂ ಹ್ಞೂ
ಎಲ್ಲ ರೆಗ್ಯುಲೇಷನ್ ಏನಿದೆ for all aviation, for all aircrafts, be it military aircraft or be it the civil aircraft, ಎಲ್ಲದಕ್ಕೂ ಸರ್ಟಿಫಿಕೇಷನ್ಸ್ ಅಂತ ಏನಿರುತ್ತೆ ಎಲ್ಲನೂ ರೆಗ್ಯುಲೇಟ್ ಆಗೋದು ಅಲ್ಲಿಂದ.
Okay okay ಓಕೆ
ಈಗ ಈ ಕ್ರ್ಯಾಶ್ ಆಗಿದೆಯಲ್ಲ, along with Indian agencies, International Civil Aviation ಆರ್ಗನೈಸೇಷನಿಂದ ಈಗ ಕ್ರ್ಯಾಶ್ ಇನ್ವೆಸ್ಟಿಗೇಷನ್ ಅಲ್ಲಿಂದನೂ ಬರುತ್ತೆ.
ಓಕೆ
ಇದೊಂಥರ ಜಾಯಿಂಟ್ ಇನ್ವೆಸ್ಟಿಗೇಷನ್ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
not because ಇಲ್ಲಿ ಏನು ಹೇಳ್ತಾರೆ ಫಾರಿನ್ ನ್ಯಾಷನಲ್ಸ್ ಇನ್ವಾಲ್ವ್ ಆಗಿದ್ದಾರೆ ಅಂತಲ್ಲ, ಯಾವುದೇ ಏರ್ಕ್ರಾಫ್ಟ್ ಕ್ರ್ಯಾಶ್ ಆದ್ರೂ ಇನ್ವೆಸ್ಟಿಗೇಷನ್ ಪ್ರೊಸೀಜರ್ ಒಂದೇ ಇರುತ್ತೆ.
ಓಕೆ ಹ್ಞೂ ಫೈನ್.
ಅದು ಡೊಮೆಸ್ಟಿಕ್ ಆಗ್ಬೋದು, ಇಂಟರ್ನ್ಯಾಷನಲ್ ಆಗ್ಬೋದು.
ಹ್ಞೂ ಹ್ಞೂ
ಸೊ ಆ ಒಂದು ರೀಸನ್ನಿಂದ ನಾನು ಆಗಲೇ ಹೇಳಿದಾಗ ಪ್ರಿಯಂಪ್ಟಿವ್ ನಾವೇನು ಹೇಳೋಕ್ಕಾಗಲ್ಲ ಈಗ.
ಓಕೆ
ಬಟ್ the way ನಾನು ನೋಡಿದ್ದು, ನನಗೆ ಇದು ಒಂದು ಸಮ್ he lost control, ಕಾರಣ ಏನು ಅಂತ ಗೊತ್ತಾಗಬೇಕು.
okay ಹ್ಞೂ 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 ಕರೆಕ್ಟ್.
ಪೈಲಟ್ ಲಾಸ್ಟ್ ಕಂಟ್ರೋಲ್ ಇಷ್ಟು ನನಗೆ ಕಾಣಿಸ್ತಿದೆ ನನ್ನ ಒಂದು ಎಕ್ಸ್ಪೀರಿಯನ್ಸಿಂದ. ಆ್ಯಸ್ ಅನ್ ಏರೋನಾಟಿಕಲ್ ಇಂಜಿನಿಯರ್ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದು ಕೆಳಗೆ ಹೋಗಿದ್ದ ರೀತಿ ನೋಡಿದ್ರೆ very fast it lost the altitude, it lost control.
okay fine. ನಾನು ಮತ್ತಷ್ಟು ಮಾತು.